ಕೊಪ್ಪಳದ ಸೀಗೆ ಹುಣ್ಣಿಮೆಯಲ್ಲಿ ಕಾಲ್ತುಳಿತದಂಥ ಪರಿಸ್ಥಿತಿ ಎದುರಾಗಿದೆ. ಇದರಿಂದಾಗಿ ಅಲ್ಲಿನ ಭಕ್ತರು ಪರದಾಡಿದ್ದಾರೆ. ಕೆಲ ಕಡೆ ಕಾಲ್ತುಳಿತದ ಸ್ಥಿತಿ ನಿರ್ಮಾಣವಾಗಿದೆ. ಭಕ್ತರು ನರಳಾಟ ನಡೆಸಿದ್ದಾರೆ. ಜನಸಾಗರದ ನಡುವೆ ವೃದ್ಧರು ಸಿಲುಕಿದ್ರು, ಮಕ್ಕಳು ಸಿಲುಕಿದ್ರು, ಮಹಿಳೆಯರು ಸಿಲುಕಿದ್ರು. ಕೊಪ್ಪಳ ತಾಲೂಕಿನ ಹುಲಿಗೆಮ್ಮ ದೇವಸ್ಥಾನದಲ್ಲಿ ಈ ಘಟನೆ ಸಂಭವಿಸಿದೆ. ನಾಲ್ಕು ಲಕ್ಷಕ್ಕೂ ಅಧಿಕ ಭಕ್ತರು ಹುಲಿಗೆಮ್ಮ ದೇವಿಯ ದರ್ಶನ ಮಾಡಿದ್ದಾರೆ. ಲಕ್ಷಾಂತರ ಭಕ್ತರು ಆಗಮಿಸಿರುವಂಥ ಹಿನ್ನೆಲೆ ಟ್ರಾಫಿಕ್ ಜಾಮ್ ಆಗಿದೆ. ಹುಲಿಗೆಮ್ಮ ದರ್ಶನವನ್ನು ಪಡೆದುಕೊಳ್ಳಲಿಕ್ಕೆ ಬರುವಂಥ ಭಕ್ತರ ಮಧ್ಯೆ ನೂಕು ನುಗ್ಗಲಾಗಿದೆ. ಜನಜಂಗುಳಿಯಲ್ಲಿ ಉಸಿರಾಟದ ಸಮಸ್ಯೆಯಿಂದ ಪರದಾಡಿದ್ದಾರೆ. ಜನ ಮತ್ತು ಟ್ರಾಫಿಕ್ಕನ್ನು ನಿಯಂತ್ರಣ ಮಾಡಲಿಕ್ಕೆ ಪೊಲೀಸರು ಹರಸಾಹಸ ಮಾಡಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಸೇರಿದ್ದಾರೆ. ಆ ಸಂದರ್ಭದಲ್ಲಿ ಮಧ್ಯದಲ್ಲಿ ಸಿಲುಕಿರುವಂಥ ಮಕ್ಕಳು ಕೂಡ ಬಾಯಿ ಬಡ್ಕೋತಾ ಇದ್ದಾರೆ, ಬಾಯಿ ಬಡ್ಕೋತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ, ನರಳಾಡ್ತಾ ಇದ್ದಾರೆ. ಜನಸಂಖ್ಯೆ ಅತ್ಯಂತ ಹೇರಳವಾದಂಥ ಜನಸಂಖ್ಯೆ. ಆ ಕಾರಣದಿಂದಾಗಿ ಜನ ಕಾಲ್ತುಳಿತದ ಸ್ಥಿತಿ ನಿರ್ಮಾಣವಾಗಿತ್ತು. ಈ ಸಂದರ್ಭದಲ್ಲಿ ಮಹಿಳೆಯರು, ಮಕ್ಕಳು, ವೃದ್ಧರು ಸಿಲುಕಿಕೊಂಡು ಒದ್ದಾಡುವ, ಗೋಳಾಡುವ ದೃಶ್ಯ ಕಣ್ಣಿಗೆ ಬಿದ್ದಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಇದು ಅಧಿಕ ಭಕ್ತರು ಒಂದೇ ಸಮನೆ ಬಂದಿರುವ ಕಾರಣಕ್ಕಾಗಿ ಆಯ್ತಾ ಅಥವಾ ಅಲ್ಲಿ ಎಚ್ಚರಿಕೆಯ ಕ್ರಮವಾಗಿ ಪೂರ್ವ ಸಿದ್ಧತೆಯ ಕೊರತೆಯಲ್ಲಿ ಕಾಡ್ತಾ ಇದೆಯಾ?
ದಶರಥ್ ಇವತ್ತು ಸೀಗೆ ಹುಣ್ಣಿಮೆದ ಪ್ರಯುಕ್ತವಾಗಿ ಏನಂದ್ರೆ ಉತ್ತರ ಕರ್ನಾಟಕದ ಏನಂದ್ರೆ ಪ್ರಸಿದ್ಧ ಕ್ಷೇತ್ರದ ಜೊತೆಗೆ ಐತಿಹಾಸಿಕ ಕ್ಷೇತ್ರ ಆಗಿರುವಂತಹ ಏನು ಹುಲಿಗೆಮ್ಮ ದೇವಸ್ಥಾನಕ್ಕೆ ಇವತ್ತು ಲಕ್ಷಾಂತರ ಭಕ್ತರು, ಅಂದ್ರೆ ಬೇರೆ ಜಿಲ್ಲೆಯಿಂದ ಮತ್ತು ಜೊತೆಗೆ ಹೊರ ರಾಜ್ಯದಿಂದ ಲಕ್ಷಾಂತರ ಭಕ್ತರು ಇವತ್ತು ಹುಲಿಗೆಮ್ಮ ದೇವಿ ದರ್ಶನ ಪಡೆಯಲು ಬಂದಿದ್ರು. ಇಂಥ ಸಂದರ್ಭದಲ್ಲಿ ಆ ಕಾಲ್ತುಳಿತ ಆಗುವಂತ ಕೆಲವಿಷ್ಟು ಲಕ್ಷಣಗಳು ಆಗಿರುತ್ತಿತ್ತು. ಅದು ಯಾವ ರೀತಿ ಅಂತಂದ್ರೆ ದೃಶ್ಯ ನೋಡ್ತಾ ಇರೋದು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. ಅದ್ರ ಜೊತೆಗೆ ಏನಂತಂದ್ರೆ ಆ ಸ್ವತಃ ಏನಂದ್ರೆ ಅಲ್ಲಿಗೆ ಅಲ್ಲಿ ಕಾಲ್ತುಳಿತದಿಂದ ಕೆಲವೊಂದಿಷ್ಟು ಭಕ್ತರು ಕಣ್ಣೀರು ಹಾಕಿದ್ರು. ಅದ್ರ ಜೊತೆಗೆ ಅವರ ಏನು ಆಡಳಿತ ಮಂಡಳಿ ಅವ್ರ ಜೊತೆಗೆ ಪೊಲೀಸ್ ಇಲಾಖೆ ವಿರುದ್ಧ ಆಕ್ರೋಶ ಹೊರಹಾಕಿರುತ್ತಿದ್ದು. ಮುಂಜಾಗ್ರತೆ ಕ್ರಮವಾಗಿ ಪ್ರತಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನದಂದು ಇಲ್ಲಿ ಲಕ್ಷಾಂತರ ಭಕ್ತರು ಬೇರೆ ಬೇರೆ ಜಿಲ್ಲೆಯಿಂದ ಆಂಧ್ರ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಈ ರೀತಿ ಬೇರೆ ಬೇರೆ ರಾಜ್ಯದಿಂದ ಕೂಡ ಭಕ್ತರು ಬರ್ತಾರೆ. ಇಂಥ ಸಂದರ್ಭದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತನ್ನ ಸ್ವತಃ ಅಲ್ಲಿ ಮುಂಡ್ರಾಬಾದ್ ಪೊಲೀಸರು ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಮುಂಡ್ರಾಬಾದ್ ಪೊಲೀಸರ ನಿರ್ಲಕ್ಷ್ಯದಿಂದಾಗಿ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗುವಂತ ಸ್ಥಿತಿ ನಿರ್ಮಾಣ ಆಗಿತ್ತು. ಅದ್ರ ಜೊತೆಗೆ ಕಾಲ್ತುಳಿತ ಆಗುವಂತ ಲಕ್ಷಣ ಆಗಿತ್ತು. ಆದ್ರೆ ಅದೃಷ್ಟವಶಾತ್ ಯಾವುದೇ ರೀತಿಯಿಂದ ಸಮಸ್ಯೆ ಆಗಿಲ್ಲ ಮತ್ತು ಅದ್ರ ಜೊತೆಗೆ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಭಕ್ತರು ಪ್ರಾಣ ಏನಾರ ಪಾರಾಗಿರುತ್ತೆ. ಆದ್ರೆ ಕೆಲವೊಂದಿಷ್ಟು ಭಕ್ತರಿಗೆ ಕಾ ಏನು ಕಾಲಿಗೆ ಗಂಭೀರವಾಗಿ ಗಾಯವಾಗಿರುತ್ತೆ, ಅದ್ರ ಜೊತೆಗೆ ಉಸಿರಾಟ ಸಮಸ್ಯೆಯಿಂದ ಬಳಲುತ್ತಿದ್ರು. ಇದನ್ನ ಅರಿತಂತ ಸ್ವತಃ ಏನು ಕೊಪ್ಪಳದ ಎಸ್ ಡಾಕ್ಟರ್ ರಾಮ್ ಅಲ್ಸಿದಿ ಅವರು ಸ್ಥಳಕ್ಕೆ ಭೇಟಿ ಭೇಟಿ ನೀಡಿ ಆ ಟ್ರಾಫಿಕ್ ಜಾಮ್ ಅನ್ನ ತೆರವುಗೊಳಿಸುವಂತ ಕೆಲಸ ಮಾಡಿದ್ರು. ಜೊತೆಗೆ ಏನಂತಂದ್ರೆ ಇಲ್ಲಿ ಬಹಳಷ್ಟು ಭಕ್ತರು ರಾಜ್ಯದ ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ ಮತ್ತು ಪ್ರತಿ ತಿಂಗಳು ಏನಂದ್ರೆ ಲಕ್ಷಾಂತರ ಹಣವನ್ನ ಅಲ್ಲಿ ಹುಂಡಿಗೆ ಸಂಗ್ರಹಣೆ ಆಗುತ್ತೆ. ಆದ್ರೂ ಸಹ ಹುಲಿಗೆಮ್ಮ ದೇವಿಯ ಈ ದೇವಸ್ಥಾನ ಅಕ್ಕಪಕ್ಕದ ರಸ್ತೆ ಇದೆ, ಆ ರಸ್ತೆಯನ್ನ ಅಗಲೀಕರಣ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಸ್ವತಃ ಏನಂದ್ರೆ ಸೂಕ್ತವಾದ ಪೊಲೀಸ್ ಬಂದೋಬಸ್ತ್ ಕೊಡ ಕೊಡ್ತಾ ಇಲ್ಲ ಅದ್ರ ಅಂತೇಳಿ ಅನ್ನೋದು ಭಕ್ತರ ಆರೋಪ ಆಗಿರೋದು ಮತ್ತು ಭಕ್ತರ ಭಕ್ತರ ಆರೋಪ ಆಕ್ರೋಶಕ್ಕೆ ಕಾರಣವಾಗಿದ್ದು. ಈ ಈಗ ಅದ್ರ ಏನು ಲಕ್ಷಾಂತರ ಭಕ್ತರು ಬರ್ತಾರೆ, ಇವರಿಗೆ ಸೂಕ್ತವಾದಂತಹ ರಕ್ಷಣೆ ಕೊಡುವ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗಬೇಕಾಗಿರುವಂತದ್ದು. ಆದ್ರೆ ಇದೀಗ ಸ್ವತಃ ಪೊಲೀಸ್ ಎಸ್ ಪಿ ಆದಂತ ಏನ್ ಡಾಕ್ಟರ್ ರಾಮ ಯಲಸಿದ್ದಿ ಅವರು ಏನದ ಸ್ಥಳಕ್ಕೆ ಭೇಟಿ ನೀಡಿ ಅವರೇ ತೆರವುಗೊಳಿಸುವಂತ ಕೆಲಸ ಮಾಡ್ತಿರುವಂತದ್ದು. Darshan.
Yes, thank you Nagaraj ನಿಮ್ಮೆಲ್ಲ ಮಾಹಿತಿಗೆ.